ನಮಸ್ಕಾರ. ಒಳ್ಳೆಯ ಗುಣ ಇರಬೇಕು. ಯಾರಲ್ಲಿ? ಬೇರೆಯವರಲ್ಲಿ, ಇತರರಲ್ಲಿ ಒಳ್ಳೆಯ ಗುಣ ಇರಬೇಕು. ಅದು ನಾವು ನಿರೀಕ್ಷೆ ಮಾಡ್ತೀವಿ ಇತರರಿಂದ. ಬೇರೆಯವರು ಸತ್ಯ ಹೇಳಬೇಕು, ಬೇರೆಯವರು ಪ್ರಾಮಾಣಿಕರಾಗಿರಬೇಕು, ಬೇರೆಯವರು ಒಳ್ಳೆಯವರಾಗಿರಬೇಕು. ಆದರೆ ಬೇರೆಯವರು ಒಳ್ಳೆಯವರು ಆಗಿರಬೇಕು ಅಂತೇಳಿ ನಾನೇನು ಬಯಸ್ತೇನಲ್ಲ, ಅದು ಸರಿ, ತಪ್ಪಲ್ಲ, ಸರಿ. ಅದು ಒಳ್ಳೆಯವರು ಆಗಿರ್ಬೇಕಂತ ಅಷ್ಟೇ ಬಯಸೋದಲ್ಲ, ಅವರಿಂದ ಒಳ್ಳೆಯ ನಿರೀಕ್ಷೆಗಳನ್ನು ನಾವು ಮಾಡ್ತೀವಿ. ಇದು ನಿರೀಕ್ಷೆ ಮಾಡೋದನ್ನು ತಪ್ಪಲ್ಲ, ಇದನ್ನು ಸರಿ. ಉತ್ತಮವಾದ ಜಗತ್ತಿನಲ್ಲಿ ನಾವು ಬದುಕಬೇಕು, ಉತ್ತಮರೊಂದಿಗೆ ನಾವು ಒಡನಾಡಬೇಕು, ಉತ್ತಮರ ಜೊತೆ ನಾವು ಬೆರೆತುಕೊಂಡಿರಬೇಕು ಅನ್ನೋ ಆಸೆ ನಮ್ಮದು ಕರೆಕ್ಟ್ ಆದ, ತಪ್ಪಲ್ಲ, ಅದು ಸರಿಯಾದದ್ದು, ಸರಿಯಾದ ಆಸೆ. ಆದರೆ ಬೇರೆಯವರು ಒಳ್ಳೆಯವರಾಗಿರ್ಬೇಕಲ್ಲ, ಆ ಒಳ್ಳೆಯವರು ಅನ್ನೋದನ್ನು ನಾವು ಗುರುತಿಸ್ಬೇಕಲ್ಲ, ಅದು ಕೂಡ ಮುಖ್ಯ ಆಗ್ತದೆ. ಬೇರೆಯವರು ಒಳ್ಳೆಯವರಾಗಿರ್ಬೇಕು, ನಾವು ಹೆಂಗಾರ ಇದ್ರ ನಡೀತದೆ, ಹಂಗಾದ್ರೆ ತಪ್ಪಾಗ್ತದೆ. ತಕ್ಕಡಿಯಲ್ಲಿ ಸು ತೂಕ ಸಮ ಆಗಬೇಕು ಅಂದರೆ ಎರಡು ತಕ್ಕಡಿಯ ತಟ್ಟೆಗಳು ಸಮಾನ ಆಗಿರ್ಬೇಕಾಗ್ತದೆ. ಅಂದಾಗ ಮಾತ್ರ ಈ ತಟ್ಟೆಗೆ ಈ ತಟ್ಟೆ ಕಾಣುತ್ತದೆ, ಈ ತಟ್ಟೆಗೆ ಈ ತಟ್ಟೆ ಕಾಣುತ್ತದೆ. ಒಂದು ವೇಳೆ ತಕ್ಕಡಿಯ ತಟ್ ತೂಕ ಅಸಮಾನ ಆಗಿತ್ತಂದ್ರೆ ಈ ತಟ್ಟೆಗೆ ಇಲ್ಲಿದ್ ಕಾಣ್ತದ ಹೊರತು ಇಲ್ಲಿದ್ ಕಾಣಲ್ಲ, ಈ ತಟ್ಟೆಗೆ ಇಲ್ಲಿದ್ ಕಾಣತದ ಹೊರತು ಈ ತೆಳಗಿಂದ ಕಾಣಲ್ಲ. ಸಮ ಇದ್ದಾಗ ಮಾತ್ರ ನಮ್ಗೆ ಕಾಣ್ತದ, ಇಲ್ಲಂದ್ರೆ ಇಲ್ಲ. ಹಂಗೆ ಬೇರೆಯವರ ಒಳ್ಳೆತನವನ್ನು ಗುರುತಿಸಲು ನಮ್ಮಲ್ಲಿ ಒಳ್ಳೆತನ ಇರಬೇಕಾಗ್ತದೆ. ಬೇರೆಯವರ ಉತ್ತಮ ಗುಣಗಳನ್ನು ನಾವು ಕಾಣಬೇಕು ಅಂದ್ರೆ ನಮ್ಮಲ್ಲಿ ಒಳ್ಳೆಯ ಗುಣ ಅಂತ ಕಣ್ಣುಗಳು ನಮ್ಮಲ್ಲಿ ಇರಬೇಕಾಗ್ತದೆ. ಅಂದಾಗ ಮಾತ್ರ ಬೇರೆಯವರು ಒಳ್ಳೆಯತನವನ್ನು ನಾವು ಗುರುತಿಸ್ಲಿಕ್ಕೆ ಸಾಧ್ಯ ಆಗ್ತದೆ, ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಂದ್ರೆ ಇಲ್ಲ. ನಾವೇ ತಪ್ಪಾದ ದೃಷ್ಟಿಕೋನ ಇಟ್ಕೊಂಡಿರ್ತೀವಿ, ತಪ್ಪಾದ ದೃಷ್ಟಿಕೋನದಿಂದ ತಪ್ಪು ತಪ್ಪೇ ನೋಡ್ತಿರ್ತೀವಿ.
ಈಗ ನೋಡ್ರಿ, ಕೆಲವೊಬ್ಬರಿಗೆ ಕಣ್ಣಿಗೆ ಚಸ್ಮಾ ಬಂದಿರ್ತಾವ. ಬಂದಂಥ ಸಂದರ್ಭದಲ್ಲಿ ಆ ಅಕ್ಷರಗಳು ತಪ್ಪಾವ, ಅವು ಅವ್ರಿಗೆ ಮಸಕಾಗಿ ಕಾಣಕತ್ತಿದ್ವು ಅಂದ್ರೆ, ಏ ಇವು ಅಕ್ಷರಗಳು ಮಸಕಾವ, ಇವು ಸರಿ ಇಲ್ಲ ಅಂತಂತಂದ್ರೆ ಅದು ಅಕ್ಷರಗಳ ತಪ್ಪಲ್ಲ, ಆ ನೋಡುವ ಕಣ್ಣಿನ ತಪ್ಪಲ್ಲ. ಆ ಕಣ್ಣುಗಳು ಸರಿ ಇಲ್ಲ, ಅದಕ್ಕೆ ಅಕ್ಷರಗಳು ಸರಿಯಾಗಿ ಕಾಣ್ತಾ ಇಲ್ಲ. ಅದೇ ಕಣ್ಣಿಗೊಂದು ಚಸ್ಮಾ ಹಾಕ್ದೆವು, ಕಣ್ಣಿಗೊಂದು ಚಾಳೀಸ್ ಹಾಕ್ದೆವು ಅಂದ್ರೆ ಆ ಮಸ್ಕಾದ ಅಕ್ಷರಗಳು ಕೂಡ ಸರಿಯಾಗಿ ಕಾಣಕ್ಕೆ ಶುರು ಆಗ್ತವೆ. ಸಣ್ಣ ಮಕ್ಕಳಿಗೆ ಚಲೋ ಕಣ್ಣಿದ್ದವ್ರಿಗೆ ಅವು ಅಕ್ಷರಗಳು ಸರಿಯಾಗಿ ಕಾಣ್ತಾವ. ನಂಬರ್ ಬಂದಂತ ಮನುಷ್ಯಾಗ ಸರಿಯಾಗಿ ಕಾಣಲ್ಲ ಅವು. ಯಾಕಂದ್ರೆ ಆತನ ದೃಷ್ಟಿಯಲ್ಲಿ ದೋಷವಿದೆ. ಹಾಗೆ ಇತರರ ಒಳ್ಳೆಯತನವನ್ನು ನಾವು ಗುರುತಿಸಬೇಕು, ಇತರರ ಒಳ್ಳೆಯತನವನ್ನು ನಾವು ಕಾಣಬೇಕು ಅಂದರೆ ಮೊದಲು ನಮ್ಮಲ್ಲಿ ಒಳ್ಳೆಯತನದ ಗುಣವನ್ನು ನಾವು ಬೆಳೆಸ್ಕೋಬೇಕು. ಅಂದಾಗ ಮಾತ್ರ ಕಾಣಲಿಕ್ಕೆ ಸಾಧ್ಯ ಆತ, ಇಲ್ಲಾಂದ್ರೆ ಸಾಧ್ಯ ಇಲ್ಲ. ಎಲ್ಲ ಜಗತ್ತೇ ಕೆಟ್ಟದಾಗಿ ಕಾಣ್ತದೆ ನಮಗೆ. ಜಗತ್ತಿನಲ್ಲಿ ಎಲ್ಲರೂ ಮೋಸಗಾರರೇ ಕಾಣ್ತಾರೆ, ಜಗತ್ತಿನಲ್ಲಿ ಎಲ್ಲರೂ ಕಳ್ಳರೇ ಕಾಣ್ತಾರೆ. ಯಾಕಂದ್ರೆ ನಾವು ಕಳ್ಳರೇ ಇದ್ದೀವಿ. ನಾ ಏನೇನಿ ಅದನ್ನು ಪ್ರತಿಬಿಂಬಿಸುವ ಕೆಲಸ ಈ ಜಗತ್ತು ಮಾಡ್ತದೆ. ಈ ಜನರು ಕೂಡ ಹಾಗೆ, ನಾ ಏನೇನಿ ಅದನ್ನು ಪ್ರತಿಬಿಂಬಿಸುವ ಕೆಲಸ ಈ ಜಗತ್ತು ಮಾಡ್ತದ. ಈಗ ನಮ್ಮ ಜಗತ್ತಿನ ಜನರಲ್ಲಿ ಶೇಕಡ ಎಪ್ಪತ್ತು, ಎಂಬತ್ತು, ತೊಂಬತ್ತರಷ್ಟು ಮೋಸಗಾರರೇ ಕಾಣಕತ್ತಿದ್ರು, ವಂಚಕರೇ ಕಾಣಕತ್ತಿದ್ರು, ಕಳ್ಳರೇ ಕಾಣಕತ್ತಿದ್ರು, ಸುಳ್ಳ್ರೆ ಕಾಣಕತ್ತಿದ್ರು ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು, ನಮ್ಮ ಕಣ್ಣಿಗೆ ನಂಬರ್ ಬಂದವ ಅಂತ. ನಮ್ಮ ಕಣ್ಣು ಸರಿಯಾಗಿಲ್ಲ, ನಮ್ಮ ದೃಷ್ಟಿ ದೋಷ ಅಂತ ನಾವು ತಿಳ್ಕೊಬೇಕು. ಅಂದ್ರೆ ನಮ್ಮಲ್ಲಿ ಗುಣಗಳು ಸರಿ ಇಲ್ಲ ಅಂತ ಅರ್ಥ. ಯಾಕಂದ್ರೆ ನಮ್ಮ ಗುಣ ಹೆಂಗವ ಹಂಗೆ ಹೊರಗಡೆನೂ ಗುಣಗಳು ಪ್ರತಿಬಿಂಬ ಆಗ್ತಾವ. ಆ ಗುಣದ ಪ್ರತಿಬಿಂಬ ಆಗೋದ್ರಿಂದ ನಮ್ಮ ಗುಣಗಳನ್ನು ನಾವು ಬದಲಿಸ್ಕೊಳ್ಬೇಕಾಗ್ತದೆ. ಇತರರ ಮೇಲೆ ನಾವು ಅವಿಶ್ವಾಸ ಮಾಡಿದರೆ ಇತರರು ಕೂಡ ನಮ್ಮ ಮೇಲೆ ಅವಿಶ್ವಾಸ ಮಾಡ್ತಾರೆ. ಇತರರನ್ನ ನಾವು ಅನುಮಾನ ದೃಷ್ಟಿಯಿಂದ ನೋಡಿದರೆ ಇತರರು ಕೂಡ ನಮ್ಮನ್ನ ಅನುಮಾನ ದೃಷ್ಟಿಯಿಂದ ನೋಡ್ತಾರೆ. ಇತರರನ್ನ ನಾವು ಕೆಟ್ಟದಾಗಿ ನೋಡಿದೆವು ಅಂದ್ರೆ ಇತರರು ಕೂಡ ನಮ್ಮನ್ನ ಕೆಟ್ಟದಾಗಿ ನೋಡ್ತಾರೆ.
ಹೀಗಿರೋದ್ರಿಂದ ನಾವು ಇತರರನ್ನ ನಂಬುದೇವು ಅಂದ್ರೆ ಇತರರು ಕೂಡ ನಮ್ಮನ್ನು ನಂಬ್ತಾರೆ. ಇತರರನ್ನ ವಿಶ್ವಾಸ ಮಾಡಿದೆವು ಅಂದ್ರೆ, ಇತರರ ಮೇಲೆ ವಿಶ್ವಾಸ ಮಾಡಿದೆವು ಅಂದ್ರೆ ಬೇರೆಯವರು ಕೂಡ ನಮ್ಮ ಮೇಲೆ ವಿಶ್ವಾಸ ಮಾಡ್ತಾರೆ. ಬೇರೆಯವರು ಒಳ್ಳೆಯವರು ಅಂತ ನಾವು ನೋಡಿದೆವು ಅಂದ್ರೆ ಅವರು ಕೂಡ ನಮ್ಮನ್ನು ಒಳ್ಳೆಯವರು ಅಂತ ನೋಡ್ತಾರೆ. ಇಷ್ಟೇ ಅದು ಸರಳ ಸೂತ್ರ ಇದು. ಜಗತ್ತು ಕೆಟ್ಟದಿಲ್ಲ, ನೋಡುವ ದೃಷ್ಟಿ ಕೆಟ್ಟದಲ್ಲ. ಜನರು ಕೆಟ್ಟವರಿಲ್ಲ, ನಮ್ಮ ಭಾವಗಳು ಕೆಟ್ಟವಾದವು. ಎಲ್ಲೋ ಅಲ್ಲೊಂದು ಇಲ್ಲೊಂದು ಇರ್ತದ ಅಪವಾದ, ಇಲ್ಲ ಅಂತಲ್ಲ, ಎಲ್ಲ ಪರಿಪೂರ್ಣ ಎಲ್ಲರಿಗೂ ಒಳ್ಳೆಯವರು ಅಂತಲ್ಲ. ಆದರೆ ನಾವು ಎಷ್ಟು ನಮ್ಮ ಗುಣಗಳು, ನಮ್ಮ ವ್ಯಕ್ತಿತ್ವ, ನಮ್ಮ ಬುದ್ಧಿಶಕ್ತಿ ಏನಾದಲ್ಲ ಅದ್ರಂಗೆ ಜಗತ್ತದ. ಅದು ಬಿಟ್ಟು ಮತ್ತೇನಿಲ್ಲ, ಹಂಗೆ ನಮ್ಗೆ ಕಾಣತ್ತದ. ಯಾಕಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಕಾಣ್ತಾ ಇರ್ತೈತಿ ಜಗತ್ತು, ಎಲ್ಲರಿಗೂ ಒಂದೇ ರೀತಿ ಕಾಣ್ತಾ ಇಲ್ಲ. ಯಾಕೆ ಕಾಣ್ತಾ ಇಲ್ಲ? ಅವರವರ ಭಾವಕ್ಕೆ ತಕ್ಕಂತೆ ಕಾಣ್ತಾ ಇದೆ. ಈ ಭಾವಕ್ಕೆ ತಕ್ಕಂತೆ ಜಗತ್ತು ಯಾಕೆ ಕಾಣ್ತದೆ ಅಂದ್ರೆ, ಜಗತ್ತು ನಮ್ಮ ಪ್ರತಿಬಿಂಬ ಆದ, ನಾವೇನಿವಿ ಅದರ ಪ್ರತಿಬಿಂಬ ಆದ. ಅದಕ್ಕಾಗಿ ನಾವು ಉತ್ತಮರಾಗಬೇಕು ಅಂದರೆ ಜಗತ್ತು ಕೂಡ ಉತ್ತಮವಾಗಿರ್ತದೆ. ನಾವು ಒಳ್ಳೆಯವರಾಗಬೇಕು, ಇತರರು ಕೂಡ ನಮ್ಗೆ ಒಳ್ಳೆಯವರಾಗಿ ಕಾಣ್ತಾರೆ. ಧನ್ಯವಾದಗಳು.